ಈ ವಾರ ಬರೇ ಸ್ಟುಡಿಯೋಕ್ಕೆ ಓಡಾಡಂಗಾಗೈತಿ. ಮೂರನೇ ಸಲಕ್ಕೆ ಸ್ಟುಡಿಯೋದಾಗ ಓಕೆ ಆಗೈತಿ song. Guys, welcome back to Mister and Missus Sai YouTube channel. So ಇವತ್ತು ಸುನಿತಾಂದು ಥರ್ಡ್ ಸೆಟ್, ಮೂರನೇ ಸೆಟ್ ಬ್ರೇಸಸ್ ಹಾಕ್ಸಕ್ಕೆ ಬಂದ್ವಿ, ತೋಳಕ್ಕೆ ಬಂದ್ವಿ. ಸೊ ಅಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ವಿ. ಸೊ ಈಗ ತಗೊಂಡು ಸ್ವಲ್ಪ ಸಂತಿ ಮಾಡ್ಕೊಂಡು ಹೋಗ್ ಬರ್ರಿ. ತೊಗೊಂಡ್ವಿ. ಎಷ್ಟು ಸೆಟ್ ಅದಾವ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಹ್ಞೂ ಐದು ಸೆಟ್ಟು. ಎರಡೂವರೆ ತಿಂಗಳು, ಎರಡೂವರೆ ತಿಂಗಳು ಸನೆ ಆಗಂಗಿಲ್ಲ ಈಗ. ಎರಡೂವರೆ ತಿಂಗಳ ತನ ಈಗ ಮನ್ಯಾಗ ಟ್ರೀಟ್ಮೆಂಟ್ ನಡೀತೈತಿ. ಒಮ್ಮೆ ಎಂಟನೇ ಸೆಟ್ಟಿಗೆ ಬಂದ ಕೇಸಿ ಕ್ಲಿಯರ್ ಮಾಡ್ಕೊಂಡ್ರೆ ಮುಗೀತು. ನೆಕ್ಸ್ಟ್ ಹಂಗೆ ಬರಾಗ ಮೇಡಮ್ ಅವ್ರಿಗೆ ಮೋಸಂಬಿ ತಂದೈತಿ, ಸ್ವಲ್ಪ ತರಕಾರಿ ಮಾಡ್ಕೊಂಬಂದೈತಿ. ಇವ್ರನ್ನ ಹೊರಗೆ ಕರ್ಕೊಂಬಂದ್ರೆ ಫಿಕ್ಸ್ ಇದು ಇರ್ಬೇಕು ಇವ್ರಿಗೆ, ಇರ್ಲಿಕ್ಕಂದ್ರೆ ನಡೆಯಂಗಿಲ್ಲ. ಸಣ್ಣ ಹುಡ್ರನ್ನ ಸಂಭಾಳಿಸ್ದಂಗೆ ಆಗ್ಬಿಟ್ಟೈತೆ ಅದು. ಸಣ್ಣ ಹುಡ್ರು ಹಠ ಮಾಡ್ತಾವಲ್ಲ, ಹಂಗಾಗ್ಬಿಡುತ್ತೆ. ಕೊಡಿಸ್ಬೇಕ್ರಿ, ಏನು ಮಾಡಕ್ಕೆ ಬರಲ್ಲ. ಹಳಿ ನೆಕ್ತ್ಯಾ? ನೆಕ್ ಅದೊಂದು ನೆಕ್ ಅದು ಅದಕ್ಕೆ ಹೊತ್ತೈತಿ. ನೀ ನೆಕ್ಲಿಲ್ಲ ಅಂದ್ರೆ ನೋಡತ್ತಿ, ನೆಕ್ತಿ ನೀನು. ಓಬೋ ವಿಡಿಯೋ ಹಿಡ್ಯಾನ ಹಿಂಗೇನ? ಕ್ಯಾಮ್ರಾ ಇರ್ಲಾರ್ದಾಗ ನೀವು ಹಾಳಿ ಪಾಳಿ ಎಲ್ಲ ನೆಕ್ತೀರಿ. ಹೋಗ. ಹ್ಞೂ ಆಯ್ತು, ಚಾಲು ಮಾಡಿನ. ಶಿಸ್ತು ಹೊಡಿತಾ. ನಾನು ಒಂದು ಸ್ವಲ್ಪ ಕೊಡ್ತೀಯಿಲ್ಲ?
ಹ್ಞೂ ತಗೋ.
ಹಾಂ, ಏ ಬೇಡ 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 ಬೇಡ, ಮತ್ತು ನೀ ಬೈದು ಬೈದು ಕೊಡ್ತಿ ತಿನ್ನು ನೀನೆ. Shooting time short song shoot ಮಾಡಬೇಕು. ಸೊ ಅದಕ್ಕೆ ಹೊಂಟೀವಿ ಈಗ ಸಾಂಗ್ ಶೂಟ್ ಮಾಡಕ್ಕೆ. ಏನ ಹಿಂದೆನ ಮುಚ್ಚಿಟ್ಕೊಂಡಾಳ,
ಮುಚ್ಚಿಟ್ಕೊಂಡಿಲ್ಲ.
ತೋರ್ಸ್ ತೋರ್ಸ್. ಸೊ ಅದಕ್ಕೆ ಬರ್ರಿ, ಹೆಂಗೆ ಹೆಂಗಿರುತ್ತೆ ನೋಡುಮು, ಶೂಟಿಂಗ್ ಎಲ್ಲ ತೋರಿಸ್ತೀನಿ ನಿಮಗೆ. ಸೊ ಹೋಗಾಗ ಒಂದೆರಡು ಮೋಸಂಬಿ ಹಣ್ಣು ಮನ್ಯಾಗ ತೊಗೊಂಡು ಹೋಗುಮು, ಸುಮ್ಮ ಬಾಯಿ ಚಪ್ಪರ್ಸಾಕ. ಹೊರಗಿನೂ ತಿನ್ನೋದು ಅಲ್ಲಿ ಹೋದ್ರೆ ಮತ್ತೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ವಿ ಹೊರಗೆ ಹೂವಿ ಅಂತೇಳಿ ತಿಂತೀವಿ. ಸುಮ್ಮ ಬಾಯಿ ಚಪ್ಪರ್ಸಾಕ ಒಂದು ಎರಡು ಹಣ್ಣು ಒಯ್ಯಮ್ ಅಷ್ಟ. ಶೂಟಿಂಗ್ ಮಾಡಕ್ಕೆ ಅವ್ರು ಮುಂದ್ ಮುಂದೆ ಅದಾರ, ಅಲ್ಲಿ ಹೊಂಟಾರ. ದೀಪಾಗ ಭಾಳ ಮಂದಿ ಒಂದ್ ಸೈಡ್ ಒಂದ್ ಸೈಡ್ ಕೂಡ್ರಿ ಅಂತ ಅಂದಿದ್ರಿ. ಸೊ ಇವಾಗ ದೀಪಾ ಒಂದ್ ಸೈಡ್ ಕೂತಾಳ, ಆರಾಮಾಗಿ. ದೀಪಾ ವಾಕಿಂಗ್ ಮಾಡಿಸಿದಾನ
ಹಾಂ
ಎಷ್ಟೊತ್ತನ ದೀಪಾಗ ವಾಕಿಂಗ್ ಮಾಡಿಸಿ ಫಸ್ಟ್ ಕ್ಲಾಸ್ ವಾಕಿಂಗ್ ಮಾಡಿಸ್ಕೇಸಿ ಬಂದಾಳ ಇಲ್ಲಿ. ಅಲ್ಲಿ ಪ್ರೇಮ್ ಕುಮಾರ್ ಅಲ್ಲಿ ಬರವತ್ತಾನ. ಇಬ್ಬರು ದಂಪತಿಗಳು ಒಂದೇ ಕಾರಿನಲ್ಲಿ ಮಹಾ ಸ್ಟಾರ್ಗಳನ್ನು ನೋಡ್ಬೋದು ನೀವು. ಹೋದ್ರು ನೋಡು. ನಮ್ಮ ಜೊತೆ ಒಬ್ರು ಶೂಟಿಂಗ್ ಒಳಗೆ ಹೊಸ ಗೆಸ್ಟ್ ಆ್ಯಡ್ ಆಗ್ಯಾರ ಇಲ್ಲಿ. ಸನು ಸನು
ನಮ್ಮ ಫೇವ್ರೇಟ್ ಡಾರ್ಲಿಂಗ್ ಬೇಬಿ ಸಾನು ಬೇಬಿ.
ಶೂಟಿಂಗ್ ಆಕಿನೂ ನೋಡ್ತಾಳಂತ, ಅದಕ್ಕೆ ಆಕಿನೂ ಕರ್ಕೊಂಡು ಹೊಂಟಿವಿ.
ಹಾಯ್ ಮಾಡ ಅಲ್ಲಿ ಅಲ್ಲಿ. ಹಾಯ್ ಹಾಯ್ ಹಾಯ್.
ಹಾಯ್ ಮಾಡ್ಸನು, ಅಳಂಗಿಲ್ಲ ನೋಡಕ್ಕೆ ಒಟ್ಟ.
ಅಲ್ಲಿ ಹಾಯ್. ನನ್ನ
ಎಲ್ಲಿದ್ರಿ
ಇಲ್ಲ ಹೇಳಿ ಯಾರು ನಿಂತು ಬರ್ತಾರ.
ಈಗ? ಕೂಸು ನಿನಗೆ ಬೇಕು ಅಂದ್ರೆ ಎರಡು ಲಕ್ಷ ರೂಪಾಯಿ ತೊಗೊಂಬರ್ರಿ ಪಟ್ನ.
ಶಾನುಮ್ಮ, ಶಾನು ಬೇಬಿ.
ಅದು ನಾವೇ ತೊಗೊಂಡು ಬಂದೀವಿ. ಇಲ್ಲ, ನಿನಗೆ ಕೂಸು ಬೇಕು ಅಂದ್ರೆ ಎರಡು ಲಕ್ಷ ರೂಪಾಯಿ ತೊಗೊಂಡು ಬಾ ಇಲ್ಲಿ. ಮ- ಮಾಲಾ ಫೇಶಿಯಾ ಬಲ್ಲಿದೀವಿ. ಹಾಂ, ಕೂಸು ನಂಬಲ್ಲೈತೋ. ನಾ ಯಾಕೆ ಕೊಳ್ಳಿ? ನಿನಗೆ ಕೂಸು ಬೇಕಂದ್ರೆ ನಿನಗೆ ಕೊಡು, ನಿನ್ನ ಬೇಡ ಹೇಳ. ಎರಡು ಲಕ್ಷ ರೂಪಾಯಿ ಕ್ಯಾಶ್, ಏನೂ ಇಲ್ಲ ಮತ್ತೆ ಫೋನ್ಪೇ ಗಿನ್ಪೇ ಏನಿಲ್ಲ. ಆಡ್ ಕ್ಯಾಶ್ ತೊಗೊಂಡ್ ಬಾ ಜಲ್ದಿ. ಎರಡು ಲಕ್ಷ ರೂಪಾಯಿ ಡೀಲ್ ಮುಗ್ಸೀವಿ. ಸಾನುನ ಎತ್ ಬಿಡ್ತೀವಿ ಸದ ತಬ. ಸ ಈಗ ಸಾನ್ವಿಗೆ ಎರಡು ಲಕ್ಷ ರೂಪಾಯಿ ಡೀಲ್ ಆಗೈತಿ. ಎರಡು ಲಕ್ಷ ರೂಪಾಯಿ ಅವರಪ್ಪ ಬಂದು ಕೊಡ್ತೀನಿ ಅಂತಂದಾನ. ಎರಡು ಲಕ್ಷ ರೂಪಾಯಿ ಕೊಟ್ರೆ ಕೊಡೋದು, ಹೌದಿಲ್ಮ?
ನಿನ್ ಕಡೆ ಬರ್ತಾನಂತೆ ಅಮ್ಮ.
ಬರ್ತೀಯಾ?
ನಿನ್ ಕಡೆ.
ಹ್ಞೂ.
ಅಲ್ಲಿ ಮಾಮ ಇಲ್ಲ ಮಾಮ.
ನೋಡಲಿ ಈಗ ಮಾಮ, ನಿನ್ನ ಗಂಡು ಕೊಡು ಮಾಮ.
ಮಾಮ ಮಾಮ. ನಗ್ತಾಳಕ್ಕಿ ಈಗ.
ಕೃಷ್ಣಕುಮಾರ್, ನಿನ್ನ ಮಗಳು ಹಾಳಾಕತ್ತಲ್ಲ, ಹಾಲು ಹಾಲು ಕುಡಿಸ.
ಹಾಲು ಅವ್ರ ಮಮ್ಮಿ ಕುಡಿಸ್ತಾಳ.
ಯಾಕೆ ನೀ ಕುಡಿಸ?
ಅವೆಲ್ಲ ರೀಲ್ಸ್ನಾಗ.
ರೀಲ್ಸ್ನಾಗ ಒಂದು ವಿಡಿಯೋ ವೈರಲ್ ಆಗೈತ್ರಿ ಒಂದು, ಗೊತ್ತೇನ? ಹಾಲು ಕುಡಿಸಂತವ್ರು ಅಂತಾಳ, ನನಗೆ ಹಾಲು ಬರಲ್ಲ ಅಂತ. ನೀವ ಅಟು ಗೊತ್ತಾಗಲ್ಲ ನಿನಗೆ?
ಅವೆಲ್ಲ ಕಾಮಿಡಿ ಅಪ್ಪ.
ಕಾಮಿಡಿ. ಓಕೆ ಗಾಯ್ಸ್, ಈಗ ಮಾಲಾ ಫೇಶ ಒಳಗೆ ಎಂಟ್ರಿ ಹೊಡ್ಯಾಕತ್ತೀವಿ.
ಜನ
ಒಳಗೆ ಸ್ವಲ್ಪ ಶೂಟ್ ಅದಾವ.
ಜನ ನಗ್ಸೋದು ಒಂದು ಕಲೆ ಗಾಯ್ಸ್.
ಹಾಂ ಹೌದು, ಕ ನಗಸ್ತಾನೆ ರೀ ಇವಂಗ. ಅಸಹ್ಯ, ಇವ ಅಸಹ್ಯ ಮಾಡ್ಕೊಂಡು ನಿಮ್ಮನ್ನ ನಗಸ್ತಾನ. ಸೊ ಸಪೋರ್ಟ್ ಮಾಡ್ರಿ ಅದಕ್ಕೆ. ನಾವಿರುವುದೇ ನಿಮಗಾಗಿ, ನೀವಿರುವುದೇ ನಮಗಾಗಿ. ಓಕೆ, ಈಗ ಒಳಗೊಂದು ಶೂಟ್ ಐತಿ, ಅದೊಂದು ಶೂಟ್ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಎಲ್ಲದಾವು ಪ್ಲೇಸ್ ಅಲ್ಲೆಲ್ಲ ಕಂಟಿನ್ಯೂ ಮಾಡು.
ಐದು ಇನ್ನೊಂದು ನಾಲ್ಕೈದು ತಿಂಗಳು ಬಿಟ್ಟು ಹಾಕೊಂಡು
ಮೂರು ಜನ ಇಲ್ಲಿ ಡಿಸ್ಕಸ್ ನಡ್ಸ್ಬಿಟ್ಟಾರ ಅವ್ರು ಹೆಣ್ಮಕ್ಳು ಅಜ್ಜಿ.
ಆಮೇಲೆ ಆಯ್ತು ಫುಲ್ ಎಲ್ಲ
ನಾವಿಲ್ಲಿ ಮೂರು ಜನ ನಾವು ಡಿಸ್ಕಸ್ ನಡ್ಸೋಗ್ತೀವಿ.
ಏನ್ ಮಾಡಮ್ಮ ಪ್ಲಾನ್ ಹೇಳ.
ಸಾಂಗ್ ಶೂಟಿಂಗ್ ಮಾಡಿ ಒಂದು ಸ್ವಲ್ಪ ನೆಳ್ಳಿಗೆ ಬಂದು ಕೂತೀವಿ ಗಣಪತಿ ಗುಡಿಯಾಗ. ಸೊ ನೆಕ್ಸ್ಟ್ ಇನ್ನೊಂದು ನೆಕ್ಸ್ಟ್ ಸೀನಿಗೆ ಡ್ರೆಸ್ ಚೇಂಜ್ ಮಾಡಿ ಮತ್ತೆ ನೆಕ್ಸ್ಟ್ ಸೀನ್ ತೊಗೋಬೇಕು. ಬರ್ರಿ, ನೆಕ್ಸ್ಟ್ ಸೀನ್ ಮತ್ತೆ ಪ್ರಿಪೇರ್ ಆಗು. ಲೊಕೇಶನ್ ನೋಡಕ್ಕೆ ಬಂದೀವಿ ಸಾಂಗಿಂದು. ಈ ಥರ ಲೊಕೇಶನ್ ಬೇಕಾಗೈತಿ. ಸೊ ಈಗ ಲೊಕೇಶನ್ ನೋಡಿಕೊಂಡು ಹೊಂಟೀವಿ. ನಾಳೆಯಿಂದ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಇಲ್ಲೇ. ಅವರು ನಮ್ಮ ಕಡೆ ಮಂದಿ.
ಹಾಯ್.
ಓಕೆ, ನಾಳೆಯಿಂದ ಇಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಶೂಟಿಂಗ್ ಸ್ಟಾರ್ಟ್ ಮಾಡೋಕೆ ಲೊಕೇಶನ್ ಗಿಕೇಶನ್ ಎಲ್ಲ ನೋಡ್ಕೊಂಡ್ಬಿಟ್ಟಿವಿ. ಈಗ ನಾಳೆ ಶೂಟಿಂಗ್ ಸ್ಟಾರ್ಟ್ ಆಗಿ ಒಂದು ಸ್ವಲ್ಪ ದಿನ ಆಗುತ್ತೆ ಸಾಂಗ್ ರಿಲೀಸ್ ಆಗಕ್ಕೆ. ರಿಲೀಸ್ ಮಾಡು.
ಓ ನೋಡ್ರಿ ಗೈಸ್, ಹೆಂಗೈತಿ ಇದು ಸ್ಟುಡಿಯೋ ಸೆಟಪ್, ಒಂಥರ ಚೆನ್ನಾಗಿ ಅನ್ಸುತ್ತೆ. ಬಟ್ ಇಲ್ಲಿ ಏನಾಗ್ತೈತೆ ಅಂದ್ರೆ ನಮಗೆ ಈ ಸ್ಟುಡಿಯೋದಾಗ ಹಾಡಕ್ಕೆ ಹಾಡ್ಯಾಳ ದೀಪ, ಬಟ್ ಆಕಿ ಕಂಫರ್ಟೇಬಲ್ ಅನ್ಸವಲ್ಲ ಹಾಡಕ್ಕೆ. ಸೊ ಅದಕ್ಕೆ ಈಗ ಸ್ಟುಡಿಯೋ ಏನೈತಿ ಈಗ ಚೇಂಜ್ ಮಾಡೋದು ಬಂದೈತೆ ನಮಗೆ. ಈಗ ಮ್ಯೂಸಿಕ್ ಯಾವ ಥರ ಸ್ವಲ್ಪ ಕಂಪೋಸಿಷನ್ ಬೇಕು, ಯಾವ ವೇ ಒಳಗೆ ಬೇಕು ಅನ್ನೋದೊಂದು ಸ್ವಲ್ಪ ನಡ್ದೈತಿ. ಯಾಕಂದ್ರೆ ಅನ್ಕೊಂಡು ಬಂದಿದ್ದೊಂದು ಇಲ್ಲಿ ಬಂದು ಒಂದು ಸ್ವಲ್ಪ ಮ್ಯೂಸಿಕ್ನ ಎಡಿಟ್ ಮಾಡಬೇಕು ಅನ್ಸಾಕತ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಚೇಂಜ್ ಮಾಡ್ಸಾಕತ್ತೀವಿ ಅದನ್ನು. ಚೇಂಜ್ ಅನ್ನೋಕೇನು ಫುಲ್ ಏನು ಚೇಂಜ್ ಮಾಡ್ಸಾಕತ್ತಿಲ್ಲ, ಸ್ವಲ್ಪ ಅದ್ರೊಳಗಿರುವಂಥ ಬೀಟ್ಸ್ಗಳು ಒಂದು ಸ್ವಲ್ಪ ಅಲ್ಲಲ್ಲಲ್ಲಿ ಬರಂಗೆ ಹೋಗಂಗೆ ಅಡ್ಜಸ್ಟ್ ಆಗಂಗೆ ಮಾಡಾಕತ್ತೀವಿ. ಪ್ರೇಮನು ಭಾಳ ತಲೆ ಕೆಡ್ಸ್ಕೊಂಬಿಟ್ಟಾನ ಈಗ, ಅದಕ್ಕೆ ಸೆಟ್ ಆಗೋವಲ್ದು ಅಂತೇಳಿ ನನಗೂ ತಲೆ ಕೆಟ್ಬಿಟ್ಟೈತಿ. ದೀಪ ನನಗೆ ಇಲ್ಲಿ ಹಾಡಕ್ಕೆ ನನಗೆ ಇಲ್ಲಿ ಕಂಫರ್ಟೇಬಲ್ ಆಗವಲ್ದು, ನನಗೆ ಸಪ್ರೇಟ್ ಒಂಥರ ರೂಮ್. ಗೈಸ್, ಒಂದು ಇನ್ಸ್ಟಾಗ್ರಾಮ್ ಪ್ರಮೋಷನ್ದು ಸುನಿತಾಗ ಡ್ರೆಸ್ ಕಳ್ಸ್ಯಾರ ಇಬ್ರಿಗೂ. ನಾವು ಹೇಳಿಲ್ಲ ಅಷ್ಟೇ ಸುಮ್ಮ. ಆಕೆ ಬಲ್ಲಿ ಲೇಡೀಸ್ ಕಲೆಕ್ಷನ್ ಅಷ್ಟೇ ಅದ ಅನ್ಸುತ್ತೆ. ಸೊ ಅದಕ್ಕೆ
ಪ್ರೊಫೈಲ್ ಚೆಕ್ ಮಾಡ್ರಿ.
ಡ್ರೆಸ್ ಸೀರೆ ಎರಡು.
ಡ್ರೆಸ್ಸು ಸೀರೆ ಎರಡು ಕಳ್ಸಂಗದಾರ. ನೋಡು ಏನೇನದು.
ನೈಟಿ.
ನೈಟಿ.
ನೈಟಿ, ಓ ನೈಟಿ ಮತ್ತು ಡ್ರೆಸ್.
Dress.
Dress.
ಹಾಂ,
ಸೀರೆ ಕಳಿಸ್ತಿರಲಿಲ್ಲ ಆಕಿ.
ನೈಟಿ ತೆಗಿ ತೆಗಿ ನೋಡು ಅವಿ ನೋಡು. ಒಂದೇ ನೈಟಿ, ಒಂದು Nighty, ಒಂದು ನೈಟಿ ಕಳಿಸಿದ್ದಾರೆ.
Dress, nighty, nighty.
ಚಂದ ಐತಾ?
ನಿನ್ನೆರೆ ಅಂದೆ ನೋಡಿ, ನೈಟಿ ಕೊಡ್ಸಂತ ನೈಟಿ.
ನೈಟಿ ಕೊಡ್ಸಂದಿದ್ಲು, ಇಲ್ಲಿ ನೈಟಿ ಬಂತು. ಇದೊಂದು ತೆಗಿ. ಸೀರೆ ಏನಿದೆ, ಏನು ಡ್ರೆಸ್?
ಶಿವಿಸ್ಬಿಟ್ಟಾರ ಡ್ರೆಸ್.
ಏನು ಕಳ್ಸ್ಯಾರ?
Nighty, dress.
ನೈಟಿಯಾ? ಹಿಂಗೈತೆ ನೋಡ್ರಿ ಡ್ರೆಸ್. ಹಾಕೊಂಡು ನೋಡ್ರಿ. ದೀಪಾ ನೋಡು, ಆಗಲೇ ಮುಗಲೇ ಸ್ಟುಡಿಯೋ ಚೇಂಜ್ ಮಾಡಾಕತ್ತೀವಿ. ಈ ಸಲನು ಚೇಂಜ್ ಮಾಡೋಣ ಬೇಡವ, ಕೈ ಮುಗಿತೀನಿ ನಿನಗೆ.
ಇವತ್ತು ಒಂದೇ ದಿನಕ್ಕೆ ಎರಡು ಸ್ಟುಡಿಯೋ ಚೇಂಜ್ ಮಾಡಿದ್ವಿ. ಇಲ್ಲಿ ಚಂದ ಆಡ್ತಾ ಅನ್ಸುತ್ತಾ ಆಡ್ತಾಳ. ಈಗ ನೋಡಕತ್ತಾನ ನೀವು ಏನೇನು ಎಡಿಟ್ ಮಾಡೋದು ನೋಡಕತ್ತಾನ. ಓ ಅಂಟ್ಲಿಗೆ ದೀಪ. ಈಗ ದೀಪ ಒಳಗೆ ಹೋದ್ಲು, ಕಿವಾಗೆಲ್ಲ ಹಾಕೊಂಡು ಆಡಕತ್ತ. ಆ ದೀಪ, ಆಲ್ the best, ಚಂದಾಗಾಡು.
ಗೈಸ್, ಈಗ ದೀಪ ಒಳಗೆ ರೆಕಾರ್ಡಿಂಗ್ ಮಾಡೋಕೆ ಹೋಗ್ತಾಳೆ. ಇಲ್ಲಿಂದ ನಾ ಆಕೀಗ ಹೇಳ್ಬೇಕು ಈಗ ಒಂದಿಷ್ಟು ಏರಿಳ್ತು, ಯಾಕಂದ್ರೆ ಲಿರಿಕ್ ನಾ ಬರ್ತೀನಲ್ಲ, ಎಲ್ಲಿ ಏನು ಮಾಡಬೇಕು ಏನಿಲ್ಲ ಗೊತ್ತಾಗಲ್ಲ. ಯಾಕಂದ್ರೆ ಮನ್ಯಾಗ ಪ್ರಾಕ್ಟೀಸ್ ಮಾಡ್ಯಾಳ, ಬಟ್ ಇಲ್ಲಿ ಬಂದ್ಮೇಲೆ ಒಂದು ಸ್ವಲ್ಪ ಅನ್ಸತ್ತಲ್ಲ, ಅದಕ್ಕೆ ನಾನು ಇಲ್ಲಿ ಕೂತಾಕಿ ಹೇಳ್ತಿರ್ತೀನಿ. ಸೊ ನೆಕ್ಸ್ಟ್ ರೆಕಾರ್ಡಿಂಗ್ ಸ್ಟಾರ್ಟ್ ಆಗ್ತೈತಿ. Let's start guys. ಮೂರನೇ ಸಲಕ್ಕೆ ಸ್ಟುಡಿಯೋದಾಗ ಓಕೆ ಆಗೈತಿ ಸಾಂಗು. ಒಂದೊಂದು ಸ್ಟುಡಿಯೋ ಸರಿ ಇರಲಿಲ್ಲ, ಕ್ವಾಲಿಟಿ ಚೆನ್ನಾಗಿ ಬರ್ತಿರ್ಲಿಲ್ಲ ಒಂದೊಂದು ಸ್ಟುಡಿಯೋದಾಗ ವಾಯ್ಸ್. ಸೊ ಅದಕ್ಕೆ ಈಗ ಲಾಸ್ಟ್ ಒಂದು ಒಳ್ಳೆ ಸ್ಟುಡಿಯೋ ನೋಡಿ, ಅದು ಅಮೌಂಟ್ ಜಾಸ್ತಿ ಹೋದರೂ ಚಿಂತಿಲ್ಲ ಅಂತೇಳಿ ಮಾಡ್ಸೀವಿ. ಚೆನ್ನಾಗಿ ಬಂದೈತಿ. ದೀಪಾ ಆಟೋ ಟ್ಯೂನ್ ಇರ್ಲಾರ್ದ ಹಾಡ್ಯಾಳ. ಆಟೋ ಟ್ಯೂನ್ ಅಂದ್ರೆ ಒಂದಿಷ್ಟು ಜನಕ್ಕೆ ಗೊತ್ತಿರಲ್ಲ, ಆಲ್ಮೋಸ್ಟ್ ಗೊತ್ತಿರೋ ಗೊತ್ತಿರೋ ಇರ್ತೀರಿ.
For the first time ನಾನು ಫಸ್ಟ್ ಟೈಮ್ ನಂದು ಹಾಡನೇ ಫಸ್ಟ್ ಟೈಮ್ ಅದು ಆಟೋ ಟ್ಯೂನ್ ಇಲ್ಲಾರನ ಇದು.
ಹಾಂ ಹಾಂ ಅದೇ ನಿಂದ ನಿಂದ ಫಾರ್ the first time ಅದನ್ನ ಹೇಳಾಕತ್ತೀನಿ ನಾನು.
ಇಲ್ಲ.
First time first time Deepa ಹಾಡು ಹಾಡ್ಯಾಳ. ಆ್ಯಂಡ್ ನಮ್ಮ ಕ ಆಲ್ಮೋಸ್ಟ್ ಎಲ್ಲರೂ ಆಟೋ ಟ್ಯೂನ್ ಹಾಕಿ ಎಂತೆಂಥ ದೊಡ್ಡ ದೊಡ್ಡ ಸಿಂಗರ್ಸ್ಗಳು ಆಟೋ ಟ್ಯೂನ್ ಹಾಕ್ತಾರೆ. ಅಂದ್ರೆ ಅಂಥ ದೊಡ್ಡ ಸಿಂಗರ್ ಅಂತ ಹೇಳಾಕತ್ತಿಲ್ಲ. ದೀಪಾಗ ಆಟೋ ಟ್ಯೂನ್ ಹಾಕಿಸ್ಲಾರ್ದ ಹಾಡ್ಸೀವಿ. ಯಾಕಂದ್ರೆ ದೀಪಾನ್ ವಾಯ್ಸು ನಿಮಗೆ ರೀಚ್ ಆಗಲಿ, ಹೆಂಗೈತಿ ಆಕಿನ ವಾಯ್ಸ್, ಒರಿಜಿನಲ್ ವಾಯ್ಸ್ ರೀಚ್ ಮಾಡಬೇಕು ಅಂತೇಳಿ ನಮ್ಮ ಪ್ರಯತ್ನ. ಸೊ ಅದಕ್ಕೆ ಒಟ್ಟು ಆಟೋ ಟ್ಯೂನ್ ಹಾಕ್ಸಿಲ್ಲ, ಇದ್ದಿದ್ದು ಏನು ವಾಯ್ಸ್ ಐತಿ ಟೋಟಲ್ ಅಲ್ಲೇ ಹಚ್ಚಿ ಕೂಡ್ಸೀವಿ. ಸೊ ಎದಕ್ಕೆ ಹೇಳಾಕತ್ತೀನಂದ್ರೆ ನಿಮಗೆ ದೀಪಾನ ಧ್ವನಿ ಆಗಲಿ ಆಕಿನ ಹಾಡೋ ಶೈಲಿ ಆಗಲಿ ನೀವು ಆಕಿಗೆ ಸಪೋರ್ಟ್ ಮಾಡಲೇಬೇಕು. ಯಾಕಂದ್ರೆ ಆರ್ಟಿಫಿಷಿಯಲ್ ಏನಿಲ್ಲ ಇದ್ರೊಳಗೆ, ಎಡಿಟಿಂಗ್ ಅಂಥದ್ದು ಇಂಥದ್ದು ಆಟೋ ಟ್ಯೂನ್ ಏನು ಯೂಸ್ ಮಾಡಿಲ್ಲ. ಟೋಟಲಿ ಒರಿಜಿನಲ್ ಹೆಂಗೈತಿ, ಅವ್ರು ವ್ಲಾಗ್ ಮಾಡಾಗ ನಾವು ವ್ಲಾಗ್ ಮಾಡಾಗ ಏನು ನಮ್ಮ ನಾವು ಹೆಂಗದೀವಿ ರಿಯಲಾಗಿ ಹೆಂಗೆ ತೋರಿಸ್ತೀವಲ್ಲ, ವಾಯ್ಸನ್ನು ಕೂಡ ಅದೇ ಥರ ಮೂಡ್ಸಾಕ ಟ್ರೈ ಮಾಡೀವಿ. ಸೊ ಎಲ್ಲರೂ ನೀವು ಸಪೋರ್ಟ್ ಮಾಡಬೇಕು, ದಯವಿಟ್ಟು ಸಪೋರ್ಟ್ ಮಾಡಿರಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Thank you guys. ಈಗ ಇನ್ನೊಂದು ಸ್ವಲ್ಪ ಶೂಟಿಂಗ್ ಮುಗ್ದೈತಿ, ಇವತ್ತು ಹಾಡೋದೆಲ್ಲ ಕಂಪ್ಲೀಟ್ ಆಗೈತಿ. ಸೊ ಈಗ ಎಲ್ಲರೂ ಬಂದು ಕೇಸಿ, ಹಾಂ ಸಾರಿ ಸಾರಿ ಸಾಂಗ್ ಮುಗ್ದೈತಿ, ಶೂಟಿಂಗ್ ಇನ್ನೂ ಮುಗ್ದಿಲ್ಲ.
ಶೂಟಿಂಗ್ ಮುಗ್ದಿಲ್ಲ, ಬರೀ ಸಾಂಗ್ ಮುಗ್ದೆ, ಶೂಟಿಂಗ್.
ಸೊ ಈಗ ಎಲ್ಲರೂ ಬಂದೀವಿ ಮನೆಗೆ. ಇವತ್ತು ಇವ್ರ ಮನ್ಯಾಗ ಟಿಕಾಣಿ ಹೊಡೆದು ಒಂದು ಪಿಕ್ಚರ್ ನೋಡ್ಕೇಸಿ ಸಂಜೆನಾಗ ಮನೆಗೆ ಹೋಗ್ತೀವಿ. ಸೊ ಗೈಸ್, ಇಷ್ಟಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.
ಟೇಕ್ ಕೇರ್.
ಬಾಯ್.